ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ನಿರ್ಜಲ ಏಕಾದಶಿ ಯಾವತ್ತು ಬಂದಿದೆ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ ಸ್ನೇಹಿತರೆ. ನಿರ್ಜಲ ಏಕಾದಶಿ ಎರಡು ಬಂದಿದೆ, ಅಂದರೆ ದೇಶಭೇದ ಏಕಾದಶಿ ಬಂದಿದೆ. ಅಂದರೆ ಕೆಲವೊಂದು ಊರುಗಳಿಗೆ ನಾಳೆ ಏಕಾದಶಿ ಇದೆ, ಇನ್ನೂ ಕೆಲವೊಂದು ಊರುಗಳಿಗೆ ನಾಡದ್ದು ಏಕಾದಶಿ, ಅಂದರೆ ನಾಳೆ ಶುಕ್ರವಾರ 6ನೇ ತಾರೀಕು ಕೆಲವೊಬ್ಬರು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. 7ನೇ ತಾರೀಕು ಶನಿವಾರ, ಅವತ್ತು ದ್ವಾದಶಿ ತಿಥಿ ಇದೆ, ಆದರೂ ಸಹ ಉಪವಾಸ ಅಂತ ಪಂಚಾಂಗದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಕೆಲವೊಬ್ಬರು ಕೆಲವೊಂದು ಪ್ರಾಂತ್ಯಗಳಲ್ಲಿ 7ನೇ ತಾರೀಕು ಏಕಾದಶಿ ವ್ರತ ಇದೆ. ದ್ವಾದಶಿ 2 ದಿನ ಬಂದಿದೆ, 7ನೇ ತಾರೀಕು ಮತ್ತು 8ನೇ ತಾರೀಕು ಎರಡೂ ದಿನವೂ ದ್ವಾದಶಿ ಇದೆ. ಅದಕ್ಕೋಸ್ಕರ ಕೆಲವೊಂದು ಪ್ರಾಂತ್ಯಗಳು ಯಾವುದು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ ಮುಂದೆ, ಅವರು ಮಾತ್ರ 2 ಏಕಾದಶಿಯನ್ನು ಮಾಡಬೇಕಾಗತ್ತೆ. ಇನ್ನು ನಾನು ಡೀಟೇಲಾಗಿ ನಿಮಗೆ ಪೋಸ್ಟ್ಗೆ ಹಾಕ್ತೀನಿ, ಕಮ್ಯುನಿಟಿ ಪೋಸ್ಟಲ್ಲಿ ಯಾರ್ಯಾರಿಗೆ ಯಾವತ್ತು ಏಕಾದಶಿ ಇದೆ ಅಂತ ಡೀಟೇಲಾಗಿ ಕಳಿಸ್ಕೊಡ್ತೀನಂತೆ. ಇದರಲ್ಲೂ ಸಹ ವಿಡಿಯೋಲ್ಲೂ ಸಹ ಹೇಳ್ತೀನಿ. ನಿಮ್ಮ ನಿಮ್ಮ ಊರುಗಳು ಯಾವುದು ಅಂತ ನೋಡಿಕೊಂಡು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ನಾನು ಹೇಳ್ತಾ ಇರೋದು ಉತ್ತರಾದಿ ಮಠದ ಪಂಚಾಂಗದಲ್ಲಿ ಹೇಗೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ನಿಮ್ಮ ಪಂಚಾಂಗಗಳನ್ನು ನೀವು ಅನುಸರಣೆಯನ್ನು ಮಾಡಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಅಥವಾ ನಾನು ಹೇಳ್ತಕ್ಕಂಥ ಊರುಗಳಲ್ಲಿ ಯಾರಾದರೂ ಇದ್ದರೆ ಅದನ್ನು ನೋಡಿಕೊಂಡು ನೀವು ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಕೆಲವೊಬ್ಬರು ನಾಳೆ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ ಶುಕ್ರವಾರ 6ನೇ ತಾರೀಕು, ಕೆಲವೊಬ್ಬರು 7ನೇ ತಾರೀಕು ಶನಿವಾರ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಜ್ಯೇಷ್ಠ ಶುದ್ಧ ಏಕಾದಶಿಯನ್ನು ನಾವು ನಿರ್ಜಲ ಏಕಾದಶಿ ಅಂತ ಕರಿತೀವಿ. ನಿರ್ಜಲ ಅಂತಂದರೆ ಏನು ಅಂದರೆ ನೀರು ಸಹ ತಗೊಳ್ಳದೆ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋದು. ಈ ಒಂದು ಏಕಾದಶಿಗೆ ತುಂಬ ಒಂದು ಮಹತ್ವ ಇದೆ ಸ್ನೇಹಿತರೆ. ಈ ಏಕಾದಶಿಯ ಮಹತ್ವವನ್ನು ಸಹ ತಿಳಿಸ್ಕೊಡ್ತೀನಂತೆ. ಮೊದಲಿಗೆ 2 ಉಪವಾಸಗಳು ಅಂದರೆ 2 ಏಕಾದಶಿ ಯಾರ್ಯಾರಿಗೆ ಬಂದಿದೆ, ಯಾವ ಊರಿಗೆ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. ಬೆಳಗಾವಿ, ಚಿಕ್ಕಮಗಳೂರು, ಧಾರವಾಡ, ಹಾವೇರಿ, ಹಾಸನ, ಮೈಸೂರು ಇದಿಷ್ಟು ಊರುಗಳಿಗೆ 2 ಏಕಾದಶಿ ವ್ರತ ಬಂದಿದೆ. ಅಂದರೆ ನಾಳೆ ಸಹ ಮಾಡಬೇಕು, ನಾಡದ್ದೂ ಉಪವಾಸವನ್ನು ಮಾಡಬೇಕು. ದ್ವಾದಶಿ 8ನೇ ತಾರೀಕು ಬೆಳಗ್ಗೆ ಅಲ್ಪ ದ್ವಾದಶಿ ಇದೆ. ಹಾಗಾಗಿ 6:37 ಒಳಗಡೆನೇ ಊಟವನ್ನು ಮಾಡಬೇಕಾಗತ್ತೆ.
ಇನ್ನೊಮ್ಮೆ ಹೇಳ್ತೀನಿ, ಬೆಳಗಾವಿ, ಚಿಕ್ಕಮಗಳೂರು, ಧಾರವಾಡ, ಹಾವೇರಿ, ಹಾಸನ, ಮೈಸೂರು ಈ ಎಲ್ಲ ಊರುಗಳಿಗೆ 2 ಏಕಾದಶಿ ಬಂದಿದೆ. ಇನ್ನು ಮಿಕ್ಕ ಊರುಗಳಲ್ಲಿ ಯಾರ್ಯಾರು ಇದ್ದೀರೋ ಅವರೆಲ್ಲರೂ ಶನಿವಾರ 7ನೇ ತಾರೀಕು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ನಾಳೆ 6ನೇ ತಾರೀಕು ಶುಕ್ರವಾರ ದಶಮಿ ಆಚರಣೆ, ಶನಿವಾರ 7ನೇ ತಾರೀಕು ಏಕಾದಶಿ ನಿರ್ಜಲ ಏಕಾದಶಿ, ಮತ್ತು ಭಾನುವಾರ 8ನೇ ತಾರೀಕು ಅಲ್ಪದ್ವಾದಶಿ ಇದೆ. 6 ಗಂಟೆ 37 ನಿಮಿಷದ ಒಳಗೇನೆ ಊಟವನ್ನು ಮಾಡಬೇಕು. ಆಯ್ತಲ್ಲ? ಈಗ ಈ ಒಂದು ನಿರ್ಜಲ ಏಕಾದಶಿಯ ವ್ರತದ ಮಹತ್ವವನ್ನು ತಿಳಿಯೋಣಂತೆ. ನಮಗೆ ಪ್ರತಿಯೊಂದು ಏಕಾದಶಿಯು ಭೂವರಾಹ ದೇವರು ತಿಳಿಸಿರುವ ಪ್ರಕಾರನೇ ನಾವು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಈ ಒಂದು ಏಕಾದಶಿಯ ಬಗ್ಗೆ ಭೀಮಸೇನ ದೇವರು ವೇದವ್ಯಾಸರಲ್ಲಿ ಕೇಳ್ತಾರೆ. ಏನಂತ ಅಂದರೆ, ಏಕಾದಶಿಯನ್ನು ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಭೀಮಸೇನ ದೇವರು ವೇದವ್ಯಾಸರನ್ನು ಕೇಳ್ತಾ ಇದ್ದಾರೆ. ಅದ್ರ ಬದಲಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಅಂತ ಅಂದರೆ, ವಿಷ್ಣು ಭಕ್ತರಾಗಬೇಕು ಅಂತಂದರೆ ನಾವು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡಬೇಕು. ಅಂದರೆ ಇಲ್ಲಿ ಭೀಮಸೇನ ದೇವರು ಏಕಾದಶಿ ಮಾಡ್ತಾ ಇರಲಿಲ್ಲ ಅಂತಲ್ಲ ಅರ್ಥ. ಅಂದರೆ ಕೆಲವೊಬ್ಬರು ಜನಗಳ ಸಮಸ್ಯೆಗಳನ್ನು ಭೀಮಸೇನ ದೇವರು ವೇದವ್ಯಾಸರಲ್ಲಿ ಕೇಳ್ತಾ ಇದ್ದಾರೆ. ಈಗ ಕೆಲವೊಬ್ಬರು ಜನಗಳು ಏಕಾದಶಿಯನ್ನು ಮಾಡೋದಿಲ್ಲ, ಅವರಿಗೆ ಆಗ್ತಾ ಇರೋದಿಲ್ಲ, ಆರೋಗ್ಯ ಸಮಸ್ಯೆ, ಇನ್ನೇನೋ ಸಮಸ್ಯೆಗಳಿರುತ್ತೆ. ಹಾಗೆ ಮಾಡದೇ ಇದ್ದರೆ ಬೇರೆ ಏನು ನಾವು ಮಾಡ್ಕೋಬೋದು ಪರಿಹಾರಗಳನ್ನು ಅಂತ ಭೀಮಸೇನ ದೇವರು ಎಲ್ಲ ಜನರ ಅಭಿಪ್ರಾಯವನ್ನು ಇಲ್ಲಿ ವೇದವ್ಯಾಸರ ಹತ್ರ ಕೇಳ್ತಾ ಇದ್ದಾರೆ. ಅದಕ್ಕೆ ವೇದವ್ಯಾಸರು ಹೇಳ್ತಾ ಇದ್ದಾರೆ ಭೀಮಸೇನ ದೇವರಿಗೆ, ನಮಗೆ ಮರಣಾನಂತರ ನಾವು ನರಕಕ್ಕೆ ಹೋಗಬಾರ್ದು ಅಂತ ಅಂದರೆ ಪ್ರತಿ ತಿಂಗಳು ಬರುವಂಥ 2 ಏಕಾದಶಿಯನ್ನು ತಪ್ಪದೆ ಮಾಡಲೇಬೇಕು ಅಂತ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಅದು ಶುಕ್ಲ ಪಕ್ಷದ ಏಕಾದಶಿ ಮತ್ತು ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ ಏಕಾದಶಿ. ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದಂತಹ ಮಹತ್ವ ಇದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ಏಕಾದಶಿಯನ್ನು ಮಾಡಲೇಬೇಕು. ನಾವು ಮಾಡುವ ತಪ್ಪುಗಳಿಗೆ ಪ್ರಾಯಶ್ಚಿತ್ತವಾಗಿ ನಾವು ಏಕಾದಶಿಯನ್ನು ಆಚರಣೆಯನ್ನು ಮಾಡಬೇಕು ಅಂತ ವೇದವ್ಯಾಸರು ಭೀಮಸೇನ ದೇವರಿಗೆ ಹೇಳ್ತಾ ಇದ್ದಾರೆ. ಭೀಮಸೇನ ದೇವರು ಕಲಿಯುಗದ ಜನರ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾ ಇದ್ದಾರೆ. ಕಲಿಯುಗದಲ್ಲಿ ಯಾವುದೇ ಕರ್ಮಾಚರಣೆ ಮಾಡಲಿಕ್ಕೆ ಆಗೋದೇ ಇಲ್ಲ ಶಾಸ್ತ್ರದಲ್ಲಿ ಹೇಳಿದ್ದು. ಅಂದರೆ ಕೆಲವೊಂದು ವಯಸ್ಸುಗಳ ಒಂದು ತೊಂದರೆಗಳಿರುತ್ತೆ, ಪದಾರ್ಥಗಳ ತೊಂದರೆ ಇರುತ್ತೆ, ಅಂದರೆ ಅಶುದ್ಧವಾಗಿರುತ್ತೆ. ಕೆಲವೊಂದು ಪದಾರ್ಥಗಳು ನಾವು ಹೊರಗಡೆಯಿಂದ ತರ್ತೀವಿ, ಎಲ್ಲನೂ ಕ್ಲೀನಾಗಿ ಚೆನ್ನಾಗೇ ಇರುತ್ತೆ ಅಂತ ನಾವು ಶುದ್ಧವಾಗಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಅಶುದ್ಧವಾದ ಪದಾರ್ಥಗಳು, ಅಶುದ್ಧವಾದ ಮನಸ್ಸು ಮತ್ತು ವಾತಾವರಣ, ಅದಕ್ಕಾಗಿ ಕಲಿಯುಗದಲ್ಲಿ ಪಾಪಗಳನ್ನು ಕಳ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟವನ್ನು ಪಡಬೇಕಾಗತ್ತೆ ಅಂತ ವೇದವ್ಯಾಸ ದೇವರು ಭೀಮಸೇನ ದೇವರಿಗೆ ಹೇಳ್ತಾ ಇದ್ದಾರೆ. ಆದರೆ ಅದರಿಂದ ತುಂಬ ಫಲ ಸಿಗುತ್ತೆ ಅಂತ, ಅಂದರೆ ಏಕಾದಶಿ ವ್ರತವನ್ನು ಮಾಡೋದ್ರಿಂದ ತುಂಬಾ ಫಲ ಸಿಗುತ್ತೆ.
ಆದರೆ ಸ್ವಲ್ಪ ಕಷ್ಟವನ್ನು ಪಟ್ಟು ನಾವು ಈ ಒಂದು ಕಲಿಯುಗದಲ್ಲಿ ಪುಣ್ಯ ಸಂಪಾದನೆಯನ್ನು ಮಾಡಬೇಕಾಗತ್ತೆ. ಅಷ್ಟು ಮಾಡಿದ್ರೆ ಸಾಕು, ಭಗವಂತನಲ್ಲಿ ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡಿದ್ರೆ ಪುಣ್ಯ ಸಂಪಾದನೆ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಜ್ಯೇಷ್ಠ ಶುದ್ಧ ಏಕಾದಶಿ ತುಂಬ ಪುಣ್ಯಫಲದಾಯಕವಾದದ್ದು. ಈ ಏಕಾದಶಿ ಆಚರಣೆಯಿಂದ ಒಂದು ವರ್ಷ ಏಕಾದಶಿ ಮಾಡಿದಂಥ ಪುಣ್ಯ ಲಭ್ಯ ಆಗುತ್ತೆ ಅಂತ ವೇದವ್ಯಾಸರು ಹೇಳ್ತಾ ಇದ್ದಾರೆ. ಹೀಗೆ ಯಾರು ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೋ ಅದರಲ್ಲಿ ನಾಳೆ ಬರ್ತಕ್ಕಂಥ ನಿರ್ಜಲ ಏಕಾದಶಿಯನ್ನು ಯಾರು ಮಾಡ್ತಾರೋ ಅವರ ಮರಣಾನಂತರ ಯಮಭಟರ ದರ್ಶನ ಆಗೋದಿಲ್ಲ ಅವರಿಗೆ ಅಂತ, ವಿಷ್ಣುದೂತರು ಬಂದು ವಿಷ್ಣು ಲೋಕಕ್ಕೆ ಕರೆದೊಯ್ತಾರೆ ಅಂತ ಅಷ್ಟು ಪುಣ್ಯ ಲಭ್ಯ ಆಗುತ್ತೆ. ಹಾಗಾಗಿ ಇಂತಹ ಒಂದು ಶ್ರೇಷ್ಠವಾದಂತಹ ನಿರ್ಜಲ ಏಕಾದಶಿಯನ್ನು ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ ಸ್ನೇಹಿತರೆ. ಈ ಒಂದು ಏಕಾದಶಿಯನ್ನು ಮಾಡಿ ಉದುಕುಂಬ ದಾನ ಮಾಡೋದು ತುಂಬ ಶ್ರೇಷ್ಠ. ಅಂದರೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ಬಿಂದಿಗೆಯನ್ನು ತಂದು ಅದರಲ್ಲಿ ನೀರನ್ನು ತುಂಬಿಸಿ ದಾನವನ್ನು ಕೊಡೋದು ದಕ್ಷಿಣೆ ಸಹಿತವಾಗಿ. ಹಾಗೆ ಗೋದಾನ ತುಂಬ ಶ್ರೇಷ್ಠ, ವಸ್ತ್ರದಾನ, ಛತ್ರಿ, ಪಾದರಕ್ಷೆ, ಬಂಗಾರ, ಅನ್ನದಾನ ದ್ವಾದಶಿ ದಿವಸ ಮಾಡ್ತಕ್ಕಂತಹದ್ದು, ಇದೆಲ್ಲನೂ ಈ ಒಂದು ಕಲಿಯುಗದಲ್ಲಿ ನಾವು ಮಾಡ್ತಕ್ಕಂತಹ ಇದರಿಂದ ಪಾಪಗಳೆಲ್ಲ ಕಳೆದು ಪುಣ್ಯ ಲಭ್ಯ ಆಗುತ್ತೆ. ಹಾಗಾಗಿ ಈ ಒಂದು ನಿರ್ಜಲ ಏಕಾದಶಿಯನ್ನು ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ. ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆಯೋ ಅಂಥವರು ಫಲಹಾರವನ್ನು ತಗೋಬೋದು, ಜ್ಯೂಸು, ಹಾಲು ಈ ಥರದ್ದು ಸಹ ತಗೋಬೋದು. ಆರೋಗ್ಯದ ಸಮಸ್ಯೆ ಇಲ್ಲ, ಗಟ್ಟಿಮುಟ್ಟಾಗಿ ಇದ್ದೀವಿ ಅಂತಂದರೆ ನಿರ್ಜಲ ಏಕಾದಶಿಯನ್ನೇ ಮಾಡಬೇಕು. ಯಾರಿಗೆ ಎರಡು ಏಕಾದಶಿ ಬಂದಿದೆಯೋ ನೋಡ್ಕೊಳ್ರಿ, ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಏಕಾದಶಿ ವ್ರತವನ್ನು ಮಾಡಿರಿ. ಒಂದು ಸಾಧ್ಯವಾದರೆ ಒಂದನ್ನು ಮಾಡಿರಿ, ಇನ್ನೊಂದರಲ್ಲಿ ಇನ್ನೊಂದು ದಿನ ನೀವು ಏನಾದರೂ ಹೊಟ್ಟೆಗೆ ಫಲಹಾರವನ್ನು ತಗೋಬೋದು. ಯಾರು ಎರಡು ಏಕಾದಶಿಯನ್ನು ಮಾಡ್ತಾಯಿದ್ದೀರೋ ಅವರು ದ್ವಾದಶಿ ದಿವಸ ರಾತ್ರಿ ಸಹ ಊಟವನ್ನು ಮಾಡ್ಬೋದು. ಆಮೇಲೆ ಎರಡು ಏಕಾದಶಿ ಮಾಡಿದ ಫಲ ಇರುತ್ತೆ, ಆದ ಕಾರಣ ಎರಡು ಏಕಾದಶಿಯನ್ನು ಯಾರು ಮಾಡಿರ್ತಾರೋ ಅವರು ದ್ವಾದಶಿ ದಿವಸ ರಾತ್ರಿ ಸಹ ಊಟವನ್ನು ಮಾಡ್ಬೋದು. ನಾಳೆ ದಿವಸ ದಶಮಿ ಆಚರಣೆಯನ್ನು ಮಾಡೋರು ಒಂದು ಊಟ ಒಂದು ಫಲಹಾರ, ನಾಡದ್ದು ನಿರ್ಜಲ ಏಕಾದಶಿ, ಮತ್ತು ದ್ವಾದಶಿ ದಿವಸ ಒಂದು ಊಟ ಒಂದು ಫಲಹಾರ. ಯಾರು ನಾಳೆ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ ಅಂಥವರು ಇವತ್ತು ದಶಮಿ ಒಂದು ಊಟ ಒಂದು ಫಲಹಾರ, ಮತ್ತು ಎರಡು ಏಕಾದಶಿ ಬಂದಿದೆ, ಮತ್ತು ದ್ವಾದಶಿ ಎರಡು ಊಟವನ್ನು ಮಾಡ್ಬೋದು. ಇದಿಷ್ಟು ನಿರ್ಜಲ ಏಕಾದಶಿಯ ಮಹತ್ವ. ನಿಮಗೆ ಎಲ್ಲ ಅರ್ಥ ಆಯಿತು ಅಂತ ಅನಿಸುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಮತ್ತು ದ್ವಾದಶಿ ದಿವಸ 8ನೇ ತಾರೀಕು ಬೆಳಗ್ಗೆ 6:37 ಒಳಗಡೆನೆ ಊಟವನ್ನು ಮಾಡಿಬಿಡಬೇಕು. ಇದು ಪಾರಣೆಯ ಸಮಯ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.